ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ಕೃಷಿ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಮಾಹಿತಿ ಏನಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಈ ವಿಶೇಷ ಮಾಹಿತಿ ಏನಪ್ಪ ಅಂದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ರಿ ಸ್ನೇಹಿತರೆ, ಈ ಎಣ್ಣೆ ಯಾವ್ದಕ್ಕೆ ಬರುತ್ತಾ, ಏನು ಯಾವುದಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುರಿ ಅಥವಾ ನಾಯಿ ಆಗಿರ್ಬೋದು, ದನ ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಎತ್ತಾಗಿರ್ಬೋದು, ಆಕಳಾಗಿರ್ಬೋದು, ಎಲ್ಲ ಪ್ರಾಣಿಗಳಿಗೆ ಬಳಸುವಂತಹ ಒಂದು ಔಷಧಿ ಆಗಿರುತ್ತೆ ಸ್ನೇಹಿತರೆ. ಎಲ್ಲ ಪ್ರಾಣಿಗಳಿಗೆ ಏನೇ ಯಾವುದಕ್ಕೆ ಬಳಸಬೇಕಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಇದನ್ನು ಕಾಲಿಗೆ ಎತ್ತ ಅಥವಾ ಆಕಳಾಗಲಿ ಎಮ್ಮೆ ಆಗಲಿ ಇದನ್ನು ಹುಳ ಬಿದ್ದಿದ್ದು ಹುಳ ಬಿದ್ದಿರ್ತಾವಲ್ಲ ಸ್ನೇಹಿತರೆ, ಹುಳ ಬಿದ್ದ ಟೈಮ್ನಾಗ ಅದನ್ನು ಹಾಕಿದ್ರೆ ಸ್ನೇಹಿತರೆ, ಈ ಎಣ್ಣೆ ಹಾಕಿದ್ರೆ ಈ ಎಣ್ಣೆ ಹಾಕಿ ಸ್ನೇಹಿತರೆ ಇದನ್ನು ಹುಳ ಸತ್ತೋಗ್ತವೆ ಸ್ನೇಹಿತರೆ. ಒಂದೇ ನಿಮಿಷದಲ್ಲಿ ಈ ಎಣ್ಣೆ ಹಾಕಿದ ತಕ್ಷಣ ಸಟನ ಪಟ ಪಟ ಕಡೆಗೆ ಬಂದು ಬಂದು ಸತ್ತೋಗ್ತವೆ ಸ್ನೇಹಿತರೆ. ಇದು ಯಾವ ಥರ ನೋಡ್ರಿ, ಕೈ ಮನುಷ್ಯನ ಕೈ ಮೇಲೆ ಆ್ಯಸಿಡ್ ಯಾವ ಯಾವ ಥರ ಸುರಿತಾರೋ, ಮನುಷ್ಯನ ಮೇಲೆ ಆ್ಯಸಿಡ್ ಸುರಿದರೆ ಎಲ್ಲ ಚರ್ಮ ಎಲ್ಲ ಸುಟ್ಟೋಗುತ್ತಲ್ಲ ಸ್ನೇಹಿತರೆ, ಆ ಥರ ಇದೆ ಸ್ನೇಹಿತರೆ. ಅಂದರೆ ಕುರಿಗೆ ಏನೂ ಆಗಲ್ಲ ಸ್ನೇಹಿತರೆ. ಇದು ಗಾಯಕ್ಕೆ ಆಯ್ತಪ್ಪ ಅಂದ್ರೆ ಅಲ್ಲಿ ಆ ಗಾಯದಿಂದ ಇರ್ತಕ್ಕಂಥ ಹುಳ ಆಗಿರ್ತಾವಲ್ಲ ಸ್ನೇಹಿತರೆ, ಆ ಹುಳದಾಗಿರ್ತಕ್ಕಂಥ ಹುಳ ಹಾಕಿದ ತಕ್ಷಣ ಇದರ ವಾಸನೆಗೆ ಆ ಹುಳ ಬಂದು ಕಡೆಗೆ ಬಂದು ಸತ್ತು ಹೋಗ್ಬಿಡ್ತವೆ ಸ್ನೇಹಿತರೆ. ಹಂಗಾಗಿ ಇದನ್ನು ಈ ನಿಮ್ಮ ಕುರಿಗಳಿಗೆ ಬೇಕಾಗಿತ್ತ, ಕುರಿ ಅಥವಾ ದನ ಅಥವಾ ಎಮ್ಮೆಗೆ ಆತ ನಿಮಗೆ ಬೇಕಾಗಿತ್ತಪ್ಪ ಅಂದ್ರೆ ಈ ಈ ಹೆಸರು ಇದಕ್ಕೆ ಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಚಾನಲ್ ಇದು ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ನಮ್ಮ ಚಾನಲಲ್ಲಿ ಇದೇ ಫಸ್ಟ್ ಟೈಮ್ ನಾವು ವಿಡಿಯೋ ಮಾಡ್ತಾ ಇರೋದು. ಇದನ್ನು ನೋಡಿ ಸ್ನೇಹಿತರೆ, ಇದನ್ನು ಏನಪ್ಪ ಅಂದ್ರೆ ಒಂದೇ ಎಮ್ ಎಲ್ ಒಂದು ಸಿರಂಜಿಯಾಗ ಎಳ್ಕೊಂಡು ಒಂದೇ ಎಮ್ ಎಲ್ ಬಿಟ್ಟರೆ ನೋಡಿ ಸ್ನೇಹಿತರೆ, ಆ ಗಾಯದಿಂದ ಒಣಗೋಗುತ್ತ ಸ್ನೇಹಿತರೆ. ಇದು ಗಾಯ, ಇದು ಹುಳ ಸತ್ತೋಗುತ್ತೆ ಸ್ನೇಹಿತರೆ. ಹುಳ ಸತ್ತೋಗೋದ್ರಿಂದ ದೌಡ ಬೇಗ ಗಾಯ ವಾಸಿಯಾಗುತ್ತೆ ಸ್ನೇಹಿತರೆ. ಇದೇ ಇದನ್ನು ನೋಡಿ ಸ್ನೇಹಿತರೆ, ನಮ್ಮ ಈಗ ಈ ಎಣ್ಣೆಯಲ್ಲಿ ಡಬ್ಬೆಯಲ್ಲಿ ಈ ಎಣ್ಣೆ ಖಾಲಿಯಾಗಿ ಸ್ನೇಹಿತರೆ, ನಮ್ಗೆ ನಮ್ಮ ಕುರಿಗಳಿಗೆ ಇದಕ್ಕಿಂತ ಮುಂಚೆ ಹುಳ ಬಿದ್ದಿದ್ದು ಸ್ನೇಹಿತರೆ, ಹಂಗಾಗಿ ಹಾಕ್ಕೊಂಡು ಇದು ಖಾಲಿ ಆಗೈತೆ ಸ್ನೇಹಿತರೆ. ನಿಮ್ಗೆ ಇದೇ ಥರ ಎಣ್ಣೆ ಬೇಕಾಗಿತ್ತಪ್ಪ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ಯಾವುದೇ ಪ್ರಾಣಿಗಳಿಗಾಗಿ ಗಾಯ ಆಗಿತ್ತಪ್ಪ ಅಂದ್ರೆ ಇನ್ನು ಎಣ್ಣೆ ಹಾಕ್ಕೊಳ್ಬೇಕು ಸ್ನೇಹಿತರೆ. ಈ ಎಣ್ಣೆ ಹಾಕೊಂಡಾಗ ಮಾತ್ರ ಇದು ಎಲ್ಲ ಹುಳ ಕಡೆಗೆ ಬಂದು ಸತ್ತೋಗುತ್ತೆ ಸ್ನೇಹಿತರೆ. ಹಂಗಾಗಿ ಇನ್ನು ಎಣ್ಣೆ ಬಳಸ್ಕೊಳ್ಳಿ. ನಮ್ಮ ನಾವು ನಾವೆಲ್ಲಿ ತರ್ತೀವಪ್ಪ ಅಂದ್ರೆ ಇದನ್ನ ಕುಷ್ಟಗಿ, ನಮ್ಮ ಕುಷ್ಟಗಿಯಲ್ಲಿ ಬೀರಲಿಂಗೇಶ್ವರ ಮೆಡಿಕಲಲ್ಲಿ ತರ್ತೀವಿ ಸ್ನೇಹಿತರೆ. ನಿಮಗೆ ಈ ಥರ ಎಣ್ಣೆ ಬೇಕಾಗಿತ್ತಪ್ಪ ಅಂದರೆ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ಹಂಗಾಗಿ ಸ್ನೇಹಿತರೆ, ಇದಕ್ಕೆ ಹೆಸರು ಬಂದುಬಿಟ್ಟು ಮೆಲ್ಟ್ಯಾಕ್ಸ ಅಂತಂದು ಕರಿತೀವಿ ಸ್ನೇಹಿತರೆ. ಓದ್ದರಿಗಾದ್ರೆ ಮೆಲ್ಟ್ಯಾಕ್ಸ ಎಣ್ಣೆ ಕೊಡ್ರಿ, ಕುರಿಗಾಯಿಗೆ ಆಗಿತ್ತಪ್ಪ ಅಂದರೆ, ಹುಳ ಬಿದ್ದಿತ್ತಪ್ಪ ಅಂದರೆ ಎಣ್ಣೆ ಅಂತ ಕೇಳಿದ್ರೆ ಕೊಡ್ತಾರೆ ಸ್ನೇಹಿತರೆ ಮೆಡಿಕಲಲ್ಲಿ. ನೋಡಿ ಸ್ನೇಹಿತರೆ, ಇದಕ್ಕೆ ಪೊಟಾಸ್ ಅಂತ ಎಣ್ಣೆ ಕರೀತಾರೆ ಸ್ನೇಹಿತರೆ. ಕುರಿಗಾರಿಗೆ ಓದಕ್ಕೆ ಬರ್ಲಾದಾರ ಇತ್ತಪ್ಪ ಅಂದ್ರೆ. ಇದೇ ಥರ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳು ಬಂದು ಬರ್ ಬರ್ತಿರ್ತಾವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತಪ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬು ಮತ್ತು ಲೈಕ್ ಕಮೆಂಟ್ ಮಾಡಿರಿ. ಇದೇ ಥರ ಚಾನಲಲ್ಲಿ ವಿಡಿಯೋ ಬರ್ತವೆ ಸ್ನೇಹಿತರೆ.